ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶಿಕ್ಷಣ ಕ್ಷೇತ್ರದ ಪ್ರಗತಿಗೆ ಸಮನ್ವಯದ ಕೊರತೆ ತೊಡಕಾಗಿದೆ. ಯದುವೀರ್ ಒಡೆಯರ್. ಶಿಕ್ಷಣ ಕ್ಷೇತ್ರದ ಪ್ರಗತಿಗಾಗಿ ಹಲವು ಸಂಸ್ಥೆಗಳು ಕೆಲಸ ಮಾಡ್ತಿವೆ. ಆದರೆ ದುರದೃಷ್ಟವಶಾತ್ ಎಲ್ಲಾ ಸಂಸ್ಥೆಗಳ ಉದ್ದೇಶ ಒಂದೇ ಆಗಿದ್ರೂ ಅವುಗಳ ನಡುವೆ ಸಮನ್ವಯತೆ ಕೊರತೆಯಿಂದಾಗಿ ನಿರೀಕ್ಷಿತ ಫಲಿತಾಂಶ ದೊರೆಯುತ್ತಿಲ್ಲ ಎಂದು ಮೈಸೂರಿನ ರಾಜ ಯದುವೀರ್ ಒಡೆಯರ್ ಅವರು ವಿಷಾದವನ್ನು ವ್ಯಕ್ತಪಡಿಸಿದರು. ಬೆಂಗಳೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ ಸ್ಟಡೀಸ್ನಲ್ಲಿ ಶುಕ್ರವಾರ ಶಿಕ್ಷಾ ಲೋಕಂ ಆಶ್ರಯದಲ್ಲಿ ಆರಂಭವಾದ 2 ದಿನಗಳ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮುಖ್ಯವಾಗಿ ಗ್ರಾಮೀಣ ವಲಯದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹಲವು ಸಮಸ್ಯೆಗಳಿವೆ. ಶಾಲೆಯಲ್ಲಿ ಮೂಲಭೂತ ಸೌಕರ್ಯದ ಕೊರತೆಗಳಿದೆ. ಇದು ಶಿಕ್ಷಣ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತಿದೆ. ಶಾಲೆಗಳಲ್ಲಿ ಮುಖ್ಯೋಪಾಧ್ಯಾಯರು, ಪ್ರಾಂಶುಪಾಲರೇ ಶಿಕ್ಷಣದ ನಾಯಕರು. ಅವರಿಗೆ ಸೂಕ್ತ ತರಬೇತಿ, ಮಾರ್ಗದರ್ಶನ ನೀಡಿದರೆ ಶಿಕ್ಷಣವು ಸುಧಾರಣೆಯಾಗುತ್ತದೆ ಎಂದು ಯದುವೀರ್ ಅವರು ಅಭಿಪ್ರಾಯಪಟ್ಟರು. ಈ ವಿಚಾರ ಸಂಕಿರಣದಲ್ಲಿ ವಿಶ್ವದ ವಿವಿಧ ಭಾಗಗಳಿಂದ ಶಿಕ್ಷಣದ ನಾಯಕರುಗಳು, ಶಿಕ್ಷಕರು, ಶಿಕ್ಷಣ ತಜ್ಞರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು. ಶಿಕ್ಷಣ ಸಮಾನತೆಗಾಗಿ ಪ್ರಸ್ತುತ ನಡೆಯುತ್ತಿರುವ ಜನರ ಚಳುವಳಿಯನ್ನ ಬಲಗೊಳಿಸಲು ಅಭಿಪ್ರಾಯಗಳು ಹಾಗೂ ಕ್ರಿಯಾ ಕೇಂದ್ರಿತ ಮಾತುಕತೆಗಳ ವಿಭಿನ್ನ ಗೋಷ್ಠಿ ಇಲ್ಲಿ ನಡೆಯಿತು. Green Star organic sanitary pad ಇದು 100% ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ 100% ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: 7996827256, 7996827256.
I really wish that our education system will enable our children to live a life of that dignity and that choice, where they feel proud of the choices that they have made and what they are able to create for themselves and for the society. So bureaucrat, the leading bureaucrat who was your partner is getting transferred. So now you have to again build that whole buy-in from scratch. So towards that, again, we have figured out a way of working. So what we do, again, government is not just one person, right? There's a whole department. So we make sure that our team makes time to talk to all the people in the department so that even if that one person at the top gets transferred, the others are there to carry the
ಮತ್ತು ನಮ್ಮ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಅಡ್ವಾನ್ಸ್ ಸ್ಟಡೀಸಲ್ಲಿ ಇವತ್ತು ಶಿಕ್ಷಾಲೋಕಂ ವತಿಯಿಂದ ಈ ಇನ್ವೋಕ್ ಎಡ್ ಅಂತ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಕಾರ್ಯಕ್ರಮದ ಉದ್ದೇಶ ನಮ್ಮ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ನಾಯಕದ ಪಾತ್ರ ಏನು ಅಂತ, ಅಂದರೆ ಲೀಡರ್ಶಿಪ್ಪಿನ ರೋಲ್ ಏನು ಅಂತ, ಅದನ್ನು ಇವತ್ತು ಕೆಲವು ಪ್ಯಾನೆಲ್ಗಳು ಮತ್ತು ಚರ್ಚೆ ಮೂಲಕ ಇದ್ರ ಬಗ್ಗೆ ಆದಷ್ಟು ಜನರಲ್ಲಿ ಇದ್ರ ಬಗ್ಗೆ ಈ ಜ್ಞಾನ ಹೆಚ್ಚಿಸುವ ಕೆಲಸ ಮಾಡ್ತಾಯಿದ್ದಾರೆ. ಅದರ ಜೊತೆಗೆ ನಮಗೆಲ್ಲರಿಗೂ ನಮ್ಮ ಆಲೋಚನೆಗಳು, ನಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋದಕ್ಕೆ ಇವತ್ತು ಒಂದು ವೇದಿಕೆಯನ್ನು ಕೊಟ್ಟಿದ್ದಾರೆ. ಈ ಉಪಕ್ರಮ ಜೊತೆ ನಾನು ಸುಮಾರು 6 ತಿಂಗಳು ಅಥವಾ ಒಂದು ವರ್ಷದಿಂದ ಇವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಮೈಸೂರಿನಲ್ಲಿ ಹಲವಾರು ಥಿಂಕ್ ಟ್ಯಾಂಕ್ಗಳನ್ನು ಏರ್ಪಡಿಸಿದ್ದಾರೆ. ಇದೆಲ್ಲನೂ ಭಾಳ ಶ್ಲಾಘನೀಯ ಕೆಲಸ. ಯಾಕಂದರೆ ವಿದ್ಯಾಭ್ಯಾಸದಲ್ಲಿ ಎಷ್ಟೋ ಸಂಸ್ಥೆಗಳಿದೆ, ಬೇಕಾದಷ್ಟು ಸಮಾಜ ಸೇವೆ ಮಾಡ್ತಾ ಇರೋ ಸಂಸ್ಥೆಗಳಿದೆ. ಎಲ್ಲ ಜೊತೆಗೆ ಕೆಲಸ ಮಾಡಿದ್ರೆ ಬಹುಶಃ ಆ ಕೆಲಸ ಇನ್ನೂ ದೂರ ಹೋಗ್ಬೋದು. ಯಾಕಂದರೆ ಸಾಮಾನ್ಯವಾಗಿ ನಾವು ಎಲ್ಲ ಓವರ್ಲ್ಯಾಪ್ ಇರುತ್ತೆ ಜಾಸ್ತಿ. ಅಲ್ಲಿ ನಾವು ಒಂದು ಕಡೆ ಒಬ್ಬರೇ ಮಾಡಬೇಕಾಗಿರೋ ಕೆಲಸ 10 ಜನ ಮಾಡ್ತಾಯಿದ್ದಾರೆ. ಸೊ ಅದರಲ್ಲೇ ಒಂದು ಎಕ್ಸೆಸ್ ಆಗ್ತಾಯಿದೆ. ಇಂಥ ಒಂದು ಕಾನ್ಫರೆನ್ಸ್ ಮೂಲಕ ನಾವು ಭಾಳ ಇದನ್ನು ಸ್ಟ್ರೀಮ್ಲೈನ್ ಮಾಡಿ ಎಲ್ಲಿ ಬೇಕಾಗಿದೆ ಸೌಲಭ್ಯಗಳು ಅಲ್ಲಿ ನಾವು ಡಿಪ್ಲಾಯ್ ಮಾಡ್ಬೋದು.
ಸ್ಟಾರ್ಟ್ ಆಗಿದ್ದು ಒಂದು ನಾನ್ ಪ್ರಾಫಿಟ್. ಶಿಬುಲಾಲ್ ಫ್ಯಾಮಿಲಿ ಅವ್ರು ಸ್ಟಾರ್ಟ್ ಮಾಡಿರೋ ಒಂದು ಇನಿಷಿಯೇಟಿವ್. ST Shibulal ಮತ್ತು ಕುಮಾರಿ ಶಿಬುಲಾಲ್ ಅವರು ಇನ್ಫೋಸಿಸ್ ಬಂದವರು. They were Infosys co founders ಆಗಿದ್ದರು, CEO ಆಗಿದ್ದರು. ಮತ್ತು ಅವರು education ಬಹಳ ಅವರಿಗೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ಪಬ್ಲಿಕ್ education ಸಿಸ್ಟಮನ್ನು ಸ್ಟ್ರೆಂಥನ್ ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಆ ನಿಟ್ಟಿನಲ್ಲಿ 2017ರಲ್ಲಿ ಶಿಕ್ಷಾಲೋಕಂ ಸ್ಟಾರ್ಟ್ ಮಾಡಿದ್ವಿ. ಸಿಂಪಲ್ ಪ್ರಿಮೈಸ್, ಲಾರ್ಜ್ ಆರ್ಗನೈಸೇಷನ್ಸ್ ಆಗಿರ್ಬೋದು, ಬಹಳ ದೊಡ್ಡ ಸಿಸ್ಟಮ್ಸ್ ಆಗಿರ್ಬೋದು, ನಮ್ಮ education ಸಿಸ್ಟಮಲ್ಲಿ ಪಬ್ಲಿಕ್ ಎಜುಕೇಷನಲ್ಲೇ 1 ಮಿಲಿಯನ್ ಸ್ಕೂಲ್ಸ್ ಇದೆ ಇಂಡಿಯಾದಲ್ಲಿ. ಅಲ್ಲಿ ಲೀಡರ್ಶಿಪ್ ಡೆವಲಪ್ಮೆಂಟು ಇಷ್ಟು ತನಕನೂ has not been a great focus. ನಾವು ಬೇರೆ ಬೇರೆ ಇನೋವೇಷನ್ಸ್ ಮಾಡ್ತಿದ್ದೀವಿ, ಬೇರೆ ಬೇರೆ ಪ್ರೋಗ್ರಾಮ್ಸನ್ನು ನಡೆಸ್ತಿದ್ದೀವಿ, ಟೀಚರ್ ಟ್ರೈನಿಂಗ್ ಆಗಿರ್ಬೋದು, ಮಕ್ಕಳಿಗೆ ಕಾಂಟೆಂಟ್ ತಲುಪಿಸೋದಾಗಿರ್ಬೋದು. ಆದರೆ ಎಂಡ್ ಆಫ್ the day ಪ್ರತಿ ಶಾಲೆಯಲ್ಲೂ ಒಬ್ಬರು ಲೀಡರ್, ಒಂದೇ ಹೆಡ್ ಮಾಸ್ಟರ್ ಆಗಿರ್ಬೋದು ಅಥವಾ ಸೀನಿಯರ್ ಟೀಚರ್ ಆಗಿರ್ಬೋದು, ಅವರ ಲೀಡರ್ಶಿಪ್ಪಿಂದ ಸ್ಕೂಲ್ ಇಂಪ್ರೂವ್ಮೆಂಟ್ ಆಗ್ತಿದೆ. ಬಟ್ ಆ ಲೀಡರ್ಶಿಪ್ ಡೆವಲಪ್ಮೆಂಟ್ ಅನ್ನೋ ಫೋಕಸ್ ಏನಿದೆ ಅದು ಭಾಳ ಕಮ್ಮಿ ಇತ್ತು ಇಷ್ಟು ವರ್ಷ. ಕಮ್ಮಿ ಪ್ರೋಗ್ರಾಮ್ಸ್ಗಳಿದ್ದಾವೆ, ಹೆಚ್ಚು ಫೋಕಸ್ ಇರಲಿಲ್ಲ. ಆ ನಿಟ್ಟಿನಲ್ಲಿ ಶಿಕ್ಷಾಲೋಕಂ ನಾವು 2017ರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಲೀಡರ್ಶಿಪ್ ಡೆವಲಪ್ಮೆಂಟ್, ನಮ್ಮ ಸರ್ಕಾರಿ ಶಾಲೆ, ಗೌರ್ಮೆಂಟ್ ಶಾಲೆಗಳಿಗೆ ಲೀಡರ್ಶಿಪ್ ಡೆವಲಪ್ಮೆಂಟನ್ನು ಅಪ್ರೋಚನ್ನು ಯಾವ ಥರ ಮಾಡ್ಬೋದು ಅಂತ ಹೇಳಿ 6 ವರ್ಷದಲ್ಲಿ ನಾವು ಸರ್ಕಾರ ಜೊತೆ ಕೆಲಸ ಮಾಡ್ತಿದ್ದೀವಿ. ಒಂದು ಮಿನಿಸ್ಟ್ರಿ ಆಫ್ education, ಸೆಂಟ್ರಲ್ ಗೌರ್ಮೆಂಟಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ಸ್ ಆಗಿರ್ಬೋದು, ಟೆಕ್ನಾಲಜಿ ದೀಕ್ಷಾ, ನಾವು ನ್ಯಾಷನಲ್ ಟೆಕ್ನಾಲಜಿ ಏನು ಹೇಳ್ತೀವಿ ಆ ಟೆಕ್ನಾಲಜಿ ಡೆವಲಪ್ಮೆಂಟ್ ಮಾಡೋದಾಗಿರ್ಬೋದು. ಅದರ ಜೊತೆ ಬೇರೆ ಸರ್ಕಾರ ಸ್ಟೇಟ್ ಗೌರ್ಮೆಂಟ್ಸ್ ಜೊತೆ, ಈಗ ಬೇರೆ ಬೇರೆ ಸ್ಟೇಟ್ ಗೌರ್ಮೆಂಟ್ಸ್ ಅವರೇ ಆದ education ಪ್ರೋಗ್ರಾಮ್ಸನ್ನು ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಜೊತೆ ಕೆಲಸ ಮಾಡ್ತಿದ್ದೀವಿ. ಮತ್ತು ಒಂದು ಏನು ನಮ್ಗೆ ಅರ್ಥ ಆಗಿದೆ ಅಂದರೆ, ಗೌರ್ಮೆಂಟ್ಸ್ ಎಷ್ಟೇ ಕೆಲಸ ಮಾಡಿದ್ರು ನಾನ್ ಪ್ರಾಫಿಟ್ಸ್ ಕ್ವಾಲಿಟಿ ತರ್ತಾರೆ, ನಾನ್ ಪ್ರಾಫಿಟ್ಸ್ ಸಪೋರ್ಟ್ ತರ್ತಾರೆ ಇಂಥ ಪ್ರೋಗ್ರಾಮ್ಗಳಿಗೆ. ಸೊ ನಾವು ಲಾಸ್ಟ್ 6 ವರ್ಷ ಫ್ಯಾಮಿಲಿಯಿಂದ ಮತ್ತು ಶಿಕ್ಷಾಲೋಕಮಿಂದ we have been working with a lot of non profits. So ಸರ್ಕಾರ ಮತ್ತು ನಾನ್ ಪ್ರಾಫಿಟ್ಸ್ ಎಲ್ಲ ಜೊತೆನೂ ಒಟ್ಟು ಸೇರಿ education ಲೀಡರ್ಶಿಪ್ ಡೆವಲಪ್ಮೆಂಟ್ ಯಾವ ಥರ ಮಾಡ್ಬೋದು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ. ಇನ್ವೋಕೇಟು ಅದರಿಂದನೇ ಸ್ಟಾರ್ಟ್ ಆಗಿದ್ದು. 3 ವರ್ಷ ನಾವು ಈ ಕೆಲಸಗಳೆಲ್ಲ ಆಗ್ತಿದ್ದಾವೆ, ಆದರೆ ವಿ ರಿಯಲೈಸ್ that leadership ಡೆವಲಪ್ಮೆಂಟಿಗೆ ಇನ್ನೂ ಜಾಸ್ತಿ ಕಾನ್ವರ್ಸೇಷನ್ ಬೇಕು, ಇನ್ನೂ ಜಾಸ್ತಿ ಫೋಕಸ್ ಬೇಕು ಅಂತ ಹೇಳಿ. ಅದಕ್ಕೆ ಇಲ್ಲಿ ಆದಷ್ಟು ಜನ ನಮ್ಮ ಭಾರತದ ಎಜುಕೇಷನಿಗೆ ಸಂಬಂಧಪಟ್ಟಂಥ ಎಲ್ಲ ಕ್ರಿಟಿಕಲ್ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ ಅವ್ರನ್ನೆಲ್ಲ ಒಟ್ಟಿಗೆ ತಂದು we want to further the conversation, leadership ಅಂದರೆ ಇನ್ನೇನು ಅಂತ ಹೇಳಿ. ಸೊ ಇದು 3ನೇ ವರ್ಷದ ಇನ್ವೋಕೇಟ್, 2 ವರ್ಷ ಹೋದ್ಸಲಿ ಆಗಿತ್ತು, ಈ ವರ್ಷ ನಿಯಾಸಲ್ಲಿ ನಡೀತಿದೆ. ಸುಮಾರು ಸರ್ಕಾರಿ IAS officers ಆಗಿರ್ಬೋದು, ಫಿಲಾಂಥ್ರಪಿಸ್ಟ್ ಆಗಿರ್ಬೋದು, ಎಲ್ಲರೂ ಇವತ್ತು ಬಂದಿದ್ದಾರೆ.
My name is Shruti, and I represent the Shibulal Family Philanthropic Initiatives. We're extremely proud to be supporting Shiksha Lokam. It is of deep passion that this initiative came about. Leadership in education is something that we feel is an area which has not had the amount of attention that is really required at this point. And so we're glad that this work is happening. The thing that makes me most proud about it is that it is driven around the idea of collective action and collaboration. So we have all of these stakeholders coming together, whether it is the government, whether it is the schools, whether it is the parents, coming together to truly uplift our children in this country and within the million schools that exist within the public education system. So it is a, you know, we're very happy that InvokEd is happening and that it is getting this kind of attention this year after 6 years of very, very hard work and a lot of innovation. I am very proud to see what is happening and hope to see real impact coming through InvokEd and of course the work that our team here at Shiksha Lokam is doing.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.